ಹೇಗಿತ್ತು ಮೇಡಮ್ ಇವತ್ತು ಶೂಟು?
ಇವತ್ತು ಶೂಟ್ ಚೆನ್ನಾಗಿತ್ತು, ಒಂಥರ ಇಂಟ್ರೆಸ್ಟಿಂಗ್ ಆಗಿತ್ತು ಬೆಳಗ್ಗೆಯಿಂದ. ಸೊ ಫುಲ್ ಏನಂತಾರೆ, ಏನೋ ಪ್ರಾಸೆಸ್ ಇದೆಯಲ್ಲ, ಈ ಥರ ನನಗೆ ಈ ಥರ ಸ್ಟೋರೀಸ್ನ ತುಂಬ ನೋಡ್ತಿದ್ದೆ, ಬಟ್ ಆದ್ರೆ ಇದನ್ನ ಎಕ್ಸ್ಪೀರಿಯನ್ಸ್.
ಹಾಂ, ಒಂದು ನಿಮಿಷ, ಈ ಸ್ಟೋರಿ ಅನ್ನೋದು ನನಗೆ ಇನ್ನೊಂದು ಕ್ವಶನ್ ಅವತ್ತಿಂದ ಕೇಳಬೇಕು ಕೇಳಬೇಕು ಅಂತ.
ಓಕೆ.
ಸ್ಟೋರಿ ಹೇಳಿದ್ನಲ್ವಾ, ಏನು ಅನ್ನಿಸ್ತು ನಿಮ್ಗೆ ಅವತ್ತು ಆ ಕತೆ ಕೇಳಬೇಕಾದ್ರೆ?
ಹ್ಮ್ ಹ್ಮ್
ಏನು ಫೀಲ್ ಆಯ್ತು ನಿಮ್ಗೆ ಅವತ್ತು?
ನೀವು ನರೇಟ್ ಮಾಡ್ತಿರ್ಬೇಕಿದ್ರೆ ನಾನು ಇಮ್ಯಾಜಿನ್ ಮಾಡ್ಕೊಳ್ತಿದ್ದೆ.
ಹಾಂ,
ಅಂದ್ರೆ ನೀವು ನರೇಟ್ ಮಾಡಿದ ಸ್ಟೈಲ್ ಆಗಿರ್ಲಿ ಅಥವಾ ಪ್ರತಿಯೊಂದು ನೀವು ಹೇಗೆ ಸ್ಟೋರಿ ಸೀಕ್ವೆನ್ಸ್ ಹೇಳ್ಕೊಂಡು ಬಂದ್ರಿ, ಅವಾಗ ನಾನೇ ಸ್ಟೋರಿ ಒಳಗಡೆ ಹೋದೆ. So I could feel everything. Okay, ಹಿಂಗೆ ಬರುತ್ತೆ ಹಿಂಗೆ ಬರುತ್ತೆ, ವಾವ್ ಎಷ್ಟು ಎಕ್ಸೈಟಿಂಗ್ ಆಗಿದೆ ಅಂತ ಪ್ರತಿಯೊಂದು ಎಮೋಷನ್ಸ್ ಆಗಿರ್ಲಿ ಎಲ್ಲ ಪ್ರಾಸೆಸ್ ಮಾಡ್ತಿದ್ದೆ.
ಹ್ಞೂ,
ಸೊ ಅದಕ್ಕೆ ನಂಗೆ ತುಂಬಾ ಇಷ್ಟ ಆಯ್ತು ಸ್ಟೋರಿ, ವಾವ್ ಅಂತ ಅನಿಸ್ತು ಮಾತ್ರ.
ಓಕೆ.
ಹ್ಮ್ ಹ್ಮ್ ಹ್ಮ್
ಇಮ್ಯಾಜಿನೇಷನ್ ಅಂತ ಹೇಳಿದ್ರಲ್ಲ, ಈ ಇಮ್ಯಾಜಿನೇಷನ್ಗೆ ಹೋದಾಗ ಹೀರೋ ಎಪಿಸೋಡ್ಸ್ ಎಲ್ಲ ಬರ್ತಿತ್ತಲ್ವಾ, ಮೈಂಡಲ್ಲಿ ಯಾರು ಬರ್ತಿದ್ರು ನಿಮಗೆ?
ಹ್ಮ್ ಹ್ಮ್ ಮೈಂಡಲ್ಲಿ ನಾನು ಆಕ್ಚುಲಿ ಆ ಥರ ಏನು ಇಮ್ಯಾಜಿನ್ ಮಾಡ್ಕೊಳ್ಳಿಲ್ಲ, because ನನಗೆ ಐಡಿಯಾ ಇರಲ್ಲ ಅಲ್ವಾ.
ಹಾಂ ಹಾಂ,
ಬಟ್ ನೀವು ಹೇಳ್ದಾಗ, ಚಂದನ್ ಅಂತ ಹೇಳಿದಾಗ ನಂಗೆ ತುಂಬಾನೇ ಖುಷಿ ಆಯ್ತು.
ಹ್ಞೂ ಹ್ಞೂ
ಯಾಕಂದ್ರೆ ನಾವಿಬ್ರು ಅನ್ಕೊಳ್ತಿದ್ವಿ ಯಾವ್ದೋ ಒಂದು ಮೂವಿ ಮಾಡ್ಬೇಕು, ಬಟ್ ಚೆನ್ನಾಗಿರೋದ್ ಯಾವ್ದಾದ್ರು ಸ್ಟೋರಿ ಲೈನ್ ಬಂದ್ರೆ ಮಾಡೋಣ ಅಂತ ಅನ್ಕೊಂಡಿದ್ವಿ. ಅದೇ ತರ ನಿಮ್ ಮೂವಿ ನೀವು ಹೇಳಿದ ಸ್ಕ್ರಿಪ್ಟ್ ನಂಗೆ ತುಂಬಾ ಇಷ್ಟ ಆಯ್ತು. ಅಂಡ್ ಅದ್ರಲ್ಲಿ ಚಂದನೆ ಮಾಡ್ತಿದ್ರೆ ಅಂತ ಕೇಳಿದಾಗ ನಂಗೆ ಅವಾಗ ಇನ್ನೂ ಖುಷಿ ಆಯ್ತು.
ಹ್ಞೂ.
ನೀವ್ ಏನಕ್ಕೆ ನನ್ನ ಸೆಲೆಕ್ಟ್ ಮಾಡಿದ್ರಿ?
ನಿಮ್ಮನ್ನ ಅಂದರೆ ಈ ಕತೆ ಗೊತ್ತಲ್ವಾ ನಿಮಗೆ?
ಹ್ಮ್
ಕತೆ ಹೇಳ್ಬೇಕಾದ್ರೆ ಕತೆಯಲ್ಲಿ ಹೀರೋಯಿನ್ ಕ್ಯಾರೆಕ್ಟ್ರು ಹೆಂಗಿದೆ ಅನ್ನೋದು ನಿಮ್ಗೆ ಗೊತ್ತಲ್ವಾ?
ಹ್ಮ್ ಹ್ಮ್
ಸೊ ಆ ಕತೆ ಮಾಡಬೇಕಾದ್ರೆ ಮೈಂಡಲ್ಲಿ ಬಂದಿದ್ದು ನಮಗೆ ಒಂದು ಏನು ಆ ಕತೆಯಲ್ಲಿ ಹೆಂಗೆ ಏನು ಒಂದು ಕ್ಯಾರೆಕ್ಟರ್ ಇದೆಯಲ್ಲ ಆ ಥರದ್ದು ಬೇಕಿತ್ತು.
ಹ್ಮ್ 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 ಓ
ಸೊ ಆ ಥರದ್ದು ಬೇಕಿದ್ದಾಗ ನನ್ನ ಮೈಂಡಲ್ಲಿ ಬಂದಿದ್ದು ನೀವು. ಸೊ ಹಂಗಾಗಿ <clears throat> hero ಅಂತ ಬಂದಾಗ ಒಂದು ಪೇರು, ಅಂದರೆ ಈಗ ನಮ್ಮ ಇಂಡಸ್ಟ್ರಿಯಲ್ಲಿ ಒಂದು ಪೇರ್ ಯಾವ ಥರ ಇರ್ತಾರೆ ಆ ಥರ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು ನನಗೆ. ಅಂದರೆ ಹಸ್ಬೆಂಡ್ ಆ್ಯಂಡ್ ವೈಫ್ ಆ ಥರ ಇದ್ದಾಗ ಕತೆಗೂ ನೀವಂತ ಅಂದ್ಕೊಂಡಾಗ ಮತ್ತು ಚಂದನ್ ಸರ್ನ ನಾನು ಇಮ್ಯಾಜಿನ್ ಮಾಡ್ಕೊಂಡಾಗ ತುಂಬ ಕತೆಗೆ ನಿಮಗೆ ಮಾಡ್ದಂಗೆ ಇದೆ ಅನ್ನೋಂಥ ಅನ್ಸ್ಬಿಡ್ತು ನನಗೆ.
ಹ್ಮ್ ಹ್ಮ್
ಅಂದರೆ ಕತೆ ನಿಮಗೆ ಬರ್ದಂಗಿತ್ತು ಅದು.
ಓ
ಸೊ ಹಂಗಾಗಿ ನಿಮಗೂ ಕತೆ ನಾನು ನರೇಟ್ ಮಾಡಿದಾಗ ಇಷ್ಟ ಆಯಿತು ಅಂತ ಹೇಳಿದ್ರೆ, ಸೊ ಹಂಗಾಗಿ ನೀವು ಇಷ್ಟಪಟ್ರಿ, <laughs> ಫಿಕ್ಸ್ ಆಯ್ತು ಎಲ್ಲ.
ನೀವು ಹೆಂಗೆ ಥ್ರಿಲ್ಲರ್ ಸ್ಕ್ರಿಪ್ಟೇ ಇದು, ಸೊ ನಿಮ್ಗೆ ಆ ಥರ ಮೂವೀಸ್ ಜಾಸ್ತಿ ಇಷ್ಟನಾ ಅಥವಾ ಆ ಥರ ಹೇಗೆ ಇನ್ಸ್ಪಿರೇಷನ್ ಈ ಥರ ಸ್ಕ್ರಿಪ್ಟ್ ತಗೊಳಕ್ಕೆ?
ಹಂಗಂತ ಏನಿಲ್ಲ, ಹಿಂಗೆ ಒಂದು ಮಾಡೋಣ, ಈ ಥರ ಚಾಲೆಂಜಿಂಗ್ ಸಬ್ಜೆಕ್ಟ್ ಎತ್ಕೊಂಡು ಮಾಡೋಣ, ಎಕ್ಸ್ಪೆರಿಮೆಂಟಲ್ ಮೂವಿ ಥರದ್ದು ಏನಾದ್ರು ಒಂದು ಮಾಡೋಣ ಅಂತ ಅನಿಸ್ತಿತ್ತು.
ಹ್ಮ್
ಸೊ ಹಂಗಾಗಿ ಚೆನ್ನಾಗಿ ಬಂತು ಸ್ಕ್ರಿಪ್ಟು.
ಹ್ಮ್
ನೀವು ಕೇಳಿದಾಗ ಎಷ್ಟು ಖುಷಿ ಆಯಿತು, ಮತ್ತು ಇವಾಗ ಮಾಡ್ತಿದ್ದಾಗ ಏನೇನು ಫೀಲ್ ಮಾಡ್ತಾ ಇದ್ದೀರಾ ಆ ಥರ ನಾನು ಬರಿಬೇಕಾದ್ರೂ ಆ ಥರದ್ದೆಲ್ಲ ನನಗೊಂದಷ್ಟು ಆಯಿತು.
ಹ್ಮ್ ಹ್ಮ್ ಓ.
ಸೊ ಹಂಗಾಗಿ ನನಗೂ ಥ್ರಿಲ್ ಕೊಡ್ತು ಬರಿಬೇಕಾದ್ರೆ. ಸೊ ಹಂಗಾಗಿ ಇದನ್ನು ಮಾಡೋಣ ಅಂತ ಅಂದ್ಕೊಂಡು ಡಿಸೈಡ್ ಮಾಡಿದೆ.